ನಮಸ್ಕಾರ ಎಲ್ರಿಗೂ, welcome to Preity's Silks. So ಹೊಸ ಸ್ಟಾಕ್ಸ್ ಬಂದಿದೆ. ಇದೆಲ್ಲ ಫೈವ್ ತೌಸಂಡ್ ಸಿಕ್ಸ್ಟಿ, ಐದ್ ಸಾವಿರದ ಅರವತ್ತು ರೂಪಾಯಿ pure Kanchipuram silk saree, silver zari weaves ಅಲ್ಲಿ ಇರೋಂಥದ್ದು. ತುಂಬಾ ಜನ ವೆಯ್ಟ್ ಮಾಡ್ತಿದ್ರಿ ಈ ಸ್ಟಾಕ್ಸ್ಗೆ ಅಂತ ನಂಗೆ ಗೊತ್ತು. ಯಾಕಂದ್ರೆ ಶಾಪಿಗೆ ಬಂದಾಗ ಎಲ್ಲರೂ ತುಂಬಾ ಜನ ಕೇಳ್ತಿದ್ರಿ, ಮೇಡಮ್ ಆ ಸ್ಟಾಕ್ಸ್ ಬೇಕು, ಯಾವಾಗ ಬರುತ್ತೆ ಅಂತ ಹೇಳಿ. ಸೊ ನಿಮ್ಗೋಸ್ಕರ ತರಿಸಿದೀವಿ ಸ್ಟಾಕ್ಸ್. ಫೈವ್ ತೌಸಂಡ್ ಸಿಕ್ಸ್ಟಿ, ಐದ್ ಸಾವಿರದ ಅರವತ್ತು ರೂಪಾಯಿ ಆಗುತ್ತೆ. ಪ್ರತಿಯೊಂದು ಹಿಂಗೆ ಓಪನ್ ಮಾಡಿ ನಾನು ತೋರಿಸ್ತಾ ಹೋಗ್ತೀನಿ. ಈ ಕಡೆ ಬಂದು. ನಿಮ್ಗೆ ಯಾವುದೇ ಸ್ಟಾಕ್ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಳ್ಳಿ. ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಕಾಂಟ್ರಾಸ್ಟ್ ಸೆರಗು ಬ್ಲೌಸು ಬರುತ್ತೆ. ಈ ತರ ಬ್ಲೌಸು ಗ್ರೀನ್ ಅಲ್ಲಿ ಇರುತ್ತೆ. ಐದ್ ಸಾವಿರದ ಅರವತ್ತು. ನಾನು ಇವತ್ತು ತೋರ್ಸೋದು ಎಲ್ಲಾ ವಿಡಿಯೋಗಳು ನಿಮ್ಗೆ ಐದ್ ಸಾವಿರದ ಅರವತ್ತು ರೂಪಾಯೇ ಇರುತ್ತೆ. ಸೊ ಇದು dark winish snuff colour, black ಅಲ್ಲ ಇದು, ವೈನಿಶ್ ಸ್ನಫ್ ಇದು. ಹಾರಿಸಾಂಟಲ್ ಸ್ಟ್ರೈಪ್ಸ್ ಇದೆ ಇದರಲ್ಲಿ. ಸೊ ಇದಕ್ಕೆ ಲೈಟ್ ಪಿಂಕ್ ಕಲರ್ ಸೆರಗು ಬ್ಲೌಸು ಇದೆ. ಇದು ಬ್ಲೌಸ್ ಬರುತ್ತೆ. ಸೊ ನೆಕ್ಸ್ಟ್ ಹೋಗೋಣ. Next purple colour. So ಈ ತರ ಬರುತ್ತೆ ಪರ್ಪಲ್ ಕಲರ್. ಒಂದು ರೀಲೇ ಬಂದಿದೆಯಲ್ಲ, ಪರ್ಪಲ್ ಪರ್ಪಲ್ my favourite ಅಂತ ಹೇಳ್ಬಿಟ್ಟು, ಹಾಗೆ ಪರ್ಪಲ್ ಮಾತ್ರ ಸೂಪರ್ ಆಗಿದೆ. ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಕಲರು. ವಾವ್, ಕಾಂಟ್ರಾಸ್ಟ್ ಏನ್ ಸೂಪರ್ ಆಗಿದೆ ನೋಡಿ. Sea green colour dual shade ಅಲ್ಲಿ ಬರುತ್ತೆ. ಸೊ ಬ್ಲೌಸ್ ಇದು ಈ ತರ ಕಾಂಟ್ರಾಸ್ಟ್ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯ್ತು. ಸೊ ನೆಕ್ಸ್ಟ್ ಬಂದು ರೆಡ್, ಲವ್ಲಿ ಕಲರ್ ಇದು ಅಷ್ಟೇ. ವೀವ್ಸ್ ನೋಡಿ ಏನ್ ಸೂಪರ್ ಆಗಿದೆ, ಸಕ್ಕದಾಗಿ ವೀವಿಂಗ್ ಬಂದಿದೆ. ಚಿಕ್ಕ ಬಾರ್ಡರ್ ಎರಡು ಕಡೆಗೂ ನಿಮ್ಗೆ ಇದ್ರಲ್ಲಿ ಬರುತ್ತೆ ಇದು. ಸೊ ಅದಕ್ಕೆ ಗ್ರೀನ್ ಕಲರ್ದು ಸೆರಗು ಬ್ಲೌಸ್ ಬರುತ್ತೆ, ಬಾಟಲ್ ಗ್ರೀನ್. ಇದು ಬ್ಲೌಸು ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಬಂದು ಬ್ಲೂ ಕಲರ್. ಇದು ಫುಲ್ಲು ಇಂಕ್ ಬ್ಲೂನು ಅಲ್ಲ, ವೈಲೆಟು ಅಲ್ಲ, ಎರಡು ಕಲರ್ ಮಿಕ್ಸಲ್ಲಿ ಇರೋದು. ಸೊ ಈ ಥರ ಎರಡು ಕಡೆಗೂ ಸೇಮ್ ಬಾರ್ಡರ್, ಸ್ಮಾಲ್ ಮೋಟಿವ್ಸ್ ಕೂಡ ಇದೆ ನಿಮಗೆ. ಇದು ಕಲರ್ ಚೆನ್ನಾಗಿದೆ. ಇದೆಲ್ಲ ಎಕ್ಸ್ಟ್ರಾ ವೀವ್ಸ್ ಅಲ್ಲಿ ಥ್ರೆಡ್ಸ್ ಈ ತರ ಬಂದಿರುತ್ತೆ. ಇದು ನಾರ್ಮಲ್ ಈ ಸ್ಯಾರೀಸಲ್ಲೆಲ್ಲ ಬರುತ್ತೆ ಈ ತರ. ಇದ್ರದ್ದು ಕಾಂಬಿನೇಷನ್ ನೋಡಿ ಏನ್ ಸಖತ್ತಾಗಿದೆ ಅಲ್ಲ ಕಾಂಬಿನೇಷನ್, ವೈಬ್ರೆಂಟ್ ಕಲರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದು ಬ್ಲೌಸು. ಸೊ ನೆಕ್ಸ್ಟ್ ಇದೊಂಥರ dark peachish orange, full peach ಅಲ್ಲ, ಫುಲ್ ಆರೆಂಜು ಅಲ್ಲ, ಫುಲ್ ಪಿಂಕು ಅಲ್ಲ, ಡಿಫ್ರೆಂಟ್ ಆಗಿದೆ. ಬ್ರೈಟ್ ಕಲರ್, ವೈಬ್ರೆಂಟ್ ಆಗಿದೆ ಕಲರು. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ಸ್ಮಾಲ್ ಮೋಟಿವ್ಸ್ ಇದೆ. ವಾವ್, ಕಲರ್ ನೋಡಿ ಏನ್ ಕಾಂಬಿನೇಷನ್ ಇದೆ. ಪಲ್ಲೂನು ಅಷ್ಟು ರಿಚ್ ಆಗಿದೆ. ಪರ್ಪಲ್ ಕಲರ್ದು, ವೈನಿಶ್ ಪರ್ಪಲ್ ಕಲರ್ದು ಕಾಂಟ್ರಾಸ್ಟ್. ಇದು ಬ್ಲೌಸು. ನಾ ಹೇಳಿಲ್ಲ, ಪ್ರತಿಯೊಂದೂ ಅಷ್ಟೇ ನಾವು ಕಲರ್ಸು ಡಿಫ್ರೆಂಟ್ ಆಗಿ ಬೇಕು ಅಂತ ಹೇಳಿ ಮಾಡಿಸಿರೋದು ಇದು ಎಲ್ಲಾನು. ಸೊ ತುಂಬಾ ರೇರ್ ಆಗಿ ಸಿಗುತ್ತೆ ನಿಮ್ಮ ಕಲರ್ ಕಾಂಬಿನೇಷನ್ಸು. ಸೊ ಇದೊಂದು this is a different kind of blue. ಇದು ಒಂಥರ ಪಿಕಾಕ್ ಬ್ಲೂ ಅಂತ ಹೇಳ್ಬೋದು. ಅದಕ್ಕೆ ನಿಮಗೆ ಡಾರ್ಕ್ ಬ್ಲೂ ಕಲರ್ ಕಾಂಟ್ರಾಸ್ಟ್ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ.
ನೆವಿ ಬ್ಲೂ ಕಲರ್ದು ಸೆರಗು ಬ್ಲೌಸು ಬರುತ್ತೆ. ಎಲ್ಲಾನು ಸಿಲ್ವರ್ ಜರಿ ವೀವ್ಸ್ ಈ ಈ ವಿಡಿಯೋ ನಾನು ತೋರ್ಸೋದೆಲ್ಲ. ಅಂಡ್ ಎಲ್ಲಾನು ಐದು ಸಾವಿರದ ಅರವತ್ತು ರೂಪಾಯಿ, ಫೈವ್ ತೌಸಂಡ್ ಸಿಕ್ಸ್ಟಿ. ಇದೆಲ್ಲ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಆಗಿರುತ್ತೆ. ಸೊ ಇದೊಂದು ತೋರಿಸಿದ್ನಲ್ಲ ಅವಾಗಲೇ, ಇದೊಂಚೂರು ಡಾರ್ಕ್ ಪಿಂಕಿಶ್ ಬರುತ್ತೆ. ಸೊ ಈ ತರ ಬರುತ್ತೆ ಇದು. ಓಪನ್ ಮಾಡಿ ನೋಡೋಣ. ಇದು ರೆಡ್ ಅಲ್ಲ, ಇದು ಇದೊಂಥರ ಪಿಂಕಿಶ್ ಶೇಡ್ ಬರುತ್ತೆ. ರಾಣಿ ಪಿಂಕ್ ಕೂಡ ಅಲ್ಲ, ಇದು ಡಿಫ್ರೆಂಟ್ ಆಗಿದೆ, ಬಟ್ ವೈಬ್ರೆಂಟ್ ಆಗಿದೆ ಕಲರ್ ಇದು. ಸೊ ಇದು ಸೆರಗು, ಬ್ಲೌಸು ಇದೇ ತರ ಡಾರ್ಕ್ ವೈನಿಶ್ ಪರ್ಪಲ್ ಕಲರ್ದು ಸೆರಗು ಬರುತ್ತೆ. ಸೊ ನೆಕ್ಸ್ಟ್ ಪೀಚ್ ಕಲರ್ ಅಲ್ಲಿ ವರ್ಟಿಕಲ್ ಸ್ಟ್ರೈಪ್ಸ್ ಅಲ್ಲಿ ಬರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ಸೊ ಓಪನ್ ಮಾಡೋಣ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ colour combination. Sea green colour contrast ಬರುತ್ತೆ ನೋಡಿ. ಇದು ಸೆರಗು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ತುಂಬಾ ಚೆನ್ನಾಗಿದೆ ಇದು ಕೂಡ ಕಲರು. ಯಾವಾಗಲೂ ಒಂದೇ ರೀತಿ ಕಲರ್ಸ್ ನೋಡೋ ಬದಲು ಇದ್ರ ಈ ಥರದ್ದು ನೋಡಿದ್ರೆ ಚೆನ್ನಾಗಿರುತ್ತೆ. ಸೊ ಪರ್ಪಲ್ ಅಲ್ಲಿ ಇನ್ನೂ ಒಂದಿದೆ, ಇದೊಂಥರ ಡಿಫ್ರೆಂಟ್ ಶೇಡ್ ಆಫ್ ಪರ್ಪಲ್ ಇದೆ. ಸ್ಮಾಲ್ ಮೋಟಿವ್ಸ್ ಇದೆ, ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ಶಾಪ್ ಆಕ್ಚುಲಿ ಬಿಸಿ ಇದೆ. ಸೊ ನಮ್ಗೆ ಎಲ್ಲೆಲ್ಲಿ ವಿಡಿಯೋ ಮಾಡೋದಕ್ಕೆ ಜಾಗ ಸಿಗ್ತಿದ್ಯೋ ಅಲ್ಲೆಲ್ಲ ವಿಡಿಯೋ ಮಾಡ್ತಾ ಇದೀವಿ ನಾವು. ಸೊ ಇದು ಸೆರಗು, ಇದು blouse. So light pink, baby pink ಅಲ್ಲಿ ಇದೊಂದಿದೆ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಸ್ಮಾಲ್ ಮೋಟಿವ್ಸ್ ಕೂಡ ಇದೆ. ಲೈಟ್ ಪಿಂಕ್, ಇದು ಬೇಬಿ ಪಿಂಕ್ ಅಂತ ಹೇಳ್ಬೋದು. ಸೊ ಅದಕ್ಕೆ ಕಾಂಟ್ರಾಸ್ಟ್ ಅಲ್ಲಿ ಈ ತರ ಗ್ರೀನ್ ಇದೆ, Rama green, light Rama green ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಈ ಕಲರ್ ಕೂಡ. ಈ ರೀತಿ ಬರುತ್ತೆ contrast. So next bottle green colour ಈ ತರ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. ಸೆರಗು ಬಂದು ವೈನ್ ಕಲರ್ಲಿ, ಮೆಜಂತಾ ವೈನ್ ಅಂತ ಹೇಳ್ಬೋದು. ಡಾರ್ಕ್ ಕಲರ್ ಅಲ್ಲಿ ಬರುತ್ತೆ ಎರಡೂನು. ಸೊ ಇದು ಸೆರಗು, ಇದು ಬ್ಲೌಸು, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಐದು ಸಾವಿರದ ಅರವತ್ತು ರೂಪಾಯಿ ಪ್ರತಿಯೊಂದು ಸೀರೆ ಬೆಲೆ. ಸೊ ನೆಕ್ಸ್ಟ್ ಪರ್ಪಲ್ ಅಲ್ಲಿ ಇನ್ನೊಂದು ಡಾರ್ಕ್ ಡೀಪ್ ಪರ್ಪಲ್ ಅಂತ ಹೇಳ್ಬೋದು. ಇದು ರೆಗ್ಯುಲರ್ ಅಲ್ಲ, ಬ್ಲೂಯಿಶ್ ಪರ್ಪಲ್, ವರ್ಟಿಕಲ್ ಸ್ಟ್ರೈಪ್ಸ್ ಇದೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ಒಂಚೂರು ದೊಡ್ಡ ಬಾರ್ಡರ್. ಇದು ಕಾಂಟ್ರಾಸ್ಟ್ ನೋಡಿ ಏನ್ ಸೂಪರ್ ಆಗಿದೆ ಇದು ಕೂಡ. ಇದು ಸೆರಗು, ಇದು ಬ್ಲೌಸು, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಇದೆಲ್ಲ ಗ್ರೀನಿಶ್ ಟೋನ್ ಅಲ್ಲಿ ಬರೋ ಅಂತ ಕಾಂಟ್ರಾಸ್ಟ್ಗಳು. ಸ್ವಲ್ಪ ನೋಡೋದಕ್ಕೆ ನಿಮ್ಗೆ ವಿಡಿಯೋಲಿ ಕೆಲವೊಂದರಲ್ಲಿ ಬ್ರೌನ್ ಟೋನ್, ಬ್ಲೂ ಟೋನ್ ಕಾಣಿಸ್ಬೋದು, but it's greenish tone. So ಇದು ಮೆಜಂತಾ, ಡಾರ್ಕ್ ಮೆಜಂತಾ, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಮೋಟಿವ್ಸ್ ಇದೆ.
ಸೊ ಇದಕ್ಕೆ ಡಾರ್ಕ್ ಪರ್ಪಲ್ ಕಲರ್ದು ಸೆರಗು ಬ್ಲೌಸ್ ಕೊಟ್ಟಿದ್ದಾರೆ, ಸಾರಿ ಡಾರ್ಕ್ ಗ್ರೀನ್ ಕಲರ್ದು ಸೆರಗು ಬ್ಲೌಸ್ ಕೊಟ್ಟಿದ್ದಾರೆ. ಕಾಂಟ್ರಾಸ್ಟ್ ಇದು ಕೂಡ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ. ಸೊ ನೆಕ್ಸ್ಟ್ ಇನ್ನೊಂದು ಡ್ಯುವಲ್ ಶೇಡಲ್ಲಿ ಇದೆ ಸ್ಯಾರಿ. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಕಲರು, ಸ್ವಲ್ಪ ಪೇಸ್ಟಲ್ ಶೇಡ್ ಅಂತ ಹೇಳ್ಬೋದು. ಡ್ಯುವಲ್ ಶೇಡಲ್ಲಿ ಬರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ನಿಮಗೆ ಗೊತ್ತಾಗ್ತಿರ್ಬೋದು ಓಪನ್ ಮಾಡೋ ಟೈಮಲ್ಲಿ, ವಿಡಿಯೋ ತೋರಿಸೋ ಟೈಮಲ್ಲಿ ಒಂದ್ ಕಡೆಯಿಂದ ಒಂದು ಕಲರ್, ಇನ್ನೊಂದು ಕಡೆಯಿಂದ. ವಾವ್, ಇದು ನೋಡಿ ಫುಲ್ ಹಟ್ಟಿಗೆ ಕಾಂಬಿನೇಷನ್ ತರ ಆ ತರ ಸಾಕತ್ತಾಗಿದೆ. ಇದು ಲ್ಯಾವೆಂಡರ್ ಕಲರ್ ಇದೆ, ಇದೊಂಥರ ಗ್ರೀನಿಶು, ಇದೊಂಥರ ಲ್ಯಾವೆಂಡರು, ಫುಲ್ ಡಿಫ್ರೆಂಟ್ ಕಾಂಬಿನೇಷನ್. ಇದನ್ನ ಬ್ಲೌಸ್ ನೀವು ಮಗಂ ವರ್ಕ್ ಏನಾರ ಮಾಡಿಸಿ ಡ್ರೇಪ್ ಮಾಡಿದ್ರಂತೂ ಸೂಪರ್ ಆಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ವೈನ್ ಕಲರ್, ಈ ರೀತಿ ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಡಾರ್ಕ್ ಗ್ರೀನ್ ಅಲ್ಲಿ ಸೆರಗು ಬ್ಲೌಸು ಬರುತ್ತೆ. ಇದು ಸೆರಗು, ಇದು ಬ್ಲೌಸು, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಪಿಂಕ್, ರಾಣಿ ಪಿಂಕ್ ಕಲರ್ ಇದು. ಇದು ರಾಣಿ ಪಿಂಕ್. ಸೊ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. ಸ್ಕ್ವೇರ್ ಮೋಟಿವ್ಸ್ ಇದೆ. ಬಾಟಲ್ ಗ್ರೀನ್ ಕಲರ್ ಸೆರಗು ಬ್ಲೌಸ್ ಬರುತ್ತೆ ಈ ರೀತಿ. ಇದು ಬ್ಲೌಸು ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಲೈಟ್ ಗ್ರೀನ್, ಪಿಸ್ತಾ ಗ್ರೀನ್ ಅಂತ ಹೇಳ್ಬೋದು. ಎಲ್ಲ ಸೆಲ್ ಸಿಲ್ವರ್ ಜರಿ ವೀವ್ಸೇ ಇದೆ. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್, ಕೆಳಗೆ ಒಂಚೂರು ದೊಡ್ಡದು ಸಿಲ್ವರ್ ಜರಿ ವೀವ್ಸ್ ಅಲ್ಲಿ. ಅದಕ್ಕೆ ಡೀಪ್ ಪರ್ಪಲ್ ಕಲರ್ದು ಸೆರಗ್ ಬರುತ್ತೆ ಈ ತರ. ಇದು ಬ್ಲೌಸು ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಇದು ಅಷ್ಟೇ ಬ್ಯೂಟಿಫುಲ್ ಇದೆ ಕಾಂಟ್ರಾಸ್ಟ್. ಈ ತರ ಡಿಫ್ರೆಂಟ್ ಕಲರ್ಸ್ ತಗೊಂಡು ಡ್ರೇಪ್ ಮಾಡಿದಾಗ ಏನಾಗುತ್ತೆ ನಿಮಗೆ ಅಂದ್ರೆ, ಒಂದೇ ರೀತಿ ಸೀರೆಗಳು ಇರಲ್ಲ, ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. Next pink colour, light pink. ಇದಕ್ಕೆ ವರ್ಟಿಕಲ್ ಸ್ಟ್ರೈಪ್ಸ್ ಆಗಿದೆ, ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. ಪರ್ಪಲ್ ಕಲರ್ದು ಸೆರಗು ಬ್ಲೌಸು ಬರುತ್ತೆ. ಸೊ ಈ ತರ ಸೆರಗು, ಇದು ಬ್ಲೌಸು ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ಈ ವಿಡಿಯೋದ ಲಾಸ್ಟ್ ಸೀರೆ ಬಂದು ರೆಡ್ ಕಲರ್. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಡಿಸೈನ್ ಆಗಲಿ ಕಲರ್ ಆಗಲಿ ಬ್ಯೂಟಿಫುಲ್ ಆಗಿದೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ನಾನು ಬೇಕಾಗಿ ನಿಧಾನಕ್ಕೆ ಒಂದೊಂದೇ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನ ರೀಲ್ಸ್ಗೆ ಹಾಕ್ಬಿಟ್ಟಿದ್ರೆ ಸಖತ್ ಫಾಸ್ಟ್ಗೆ ಆಗ್ಬಿಟ್ಟಿರೋದು. ಸೊ ನಿಮ್ಗೆಲ್ಲ ಈಸಿಯಾಗಿ ಗೊತ್ತಾಗ್ಲಿ, ಕ್ವಾಲಿಟಿ ಹೇಗಿದೆ, ಕಲರ್ ಹೇಗಿದೆ, ಡಿಸೈನ್ ಹೇಗಿದೆ ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ಈ ತರ ಮಾಡ್ತಿರೋದು. ಸೊ ಇದು ಸೆರಗು, ಇದು ಬ್ಲೌಸು. ಸೊ ಈ ತರ ಕಾಣಿಸುತ್ತೆ.
ಸೊ ನೋಡೋದ್ರಲ್ಲ ಇಲ್ಲಿವರೆಗೂ ಇದೆಲ್ಲ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಐದು ಸಾವಿರದ ಅರವತ್ತು ರೂಪಾಯಿ, ಫೈವ್ ತೌಸಂಡ್ ಸಿಕ್ಸ್ಟಿ ಅಷ್ಟೇ ಇದ್ರ ಪ್ರೈಸು. ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ನೀವೇನಾರ ಸೇಮ್ ಕಲರ್ ಪರ್ಟಿಕ್ಯುಲರ್ ಬೇಕು ಅಂತಿದ್ರೆ ದಯವಿಟ್ಟು ವಾಟ್ಸ್ಆಪ್ ಮಾಡಿ ಬುಕಿಂಗ್ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೂ ಹೆಚ್ಚಿನ ಕಲರ್ಸ್ ಡಿಫ್ರೆಂಟ್ ಡಿಸೈನ್ಸ್ ನೋಡ್ಬೇಕು ಅನ್ನೋ ತರ ಇದ್ರೆ ಶಾಪಿಗೆ ಬನ್ನಿ. ಯಾಕಂದ್ರೆ ಇಷ್ಟು ನಾನು ಆನ್ಲೈನ್ ಹಾಕಿದ ತಕ್ಷಣ ಸೊ ಸ್ವಲ್ಪ ಹೊತ್ತಲ್ಲಿ ಬುಕಿಂಗ್ಸ್ ಶುರು ಆಗ್ಬಿಡುತ್ತೆ, ಎಲ್ಲ ಸೋಲ್ಡ್ ಔಟ್ ಆಗ್ಬಿಡುತ್ತೆ. ಸೊ ಶಾಪ್ಗೆ ನೀವು ಇದೇ ಫೋನ್ ಇಟ್ಕೊಂಡು ಬಂದು ಮೇಡಮ್ ನನ್ಗೆ ಇದೇ ಬೇಕು ಅಂತ ಕೇಳ್ಕೊಂಡ್ ಬಂದ್ರೆ I am really sorry, ನನಗೆ ಅದು ಕೊಡೋದಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ, ನೀವು ನಿರಾಸೆಯಿಂದ ವಾಪಸ್ ಹೋಗೋ ತರ ಆಗುತ್ತೆ. ಸೊ ಹಾಗೆ ಮಾಡ್ಕೋಬೇಡಿ. ಒಂದ್ ಅದೇ ಕಲರ್ ಬೇಕು, ಇದೇ ಡಿಸೈನ್ ಬೇಕು ಅನ್ನೋ ತರ ಇದ್ರೆ ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. ಇಲ್ಲಪ್ಪ ನಾನು ಇನ್ನೂ ಹೆಚ್ಚಿಗೆ ಕಲೆಕ್ಷನ್ಸ್ ನೋಡ್ತೀನಿ, ಅದ್ರಲ್ಲಿ ಯಾವ್ದು ಇಷ್ಟ ಆಗುತ್ತೋ ತಗೊಂತೀನಿ ಅನ್ನೋ ತರ ಇದ್ರೆ ಶಾಪಿಗೆ ಬಂದ್ರೆ ನಿಮ್ಗೆ ಇನ್ನೂ ಹೆಚ್ಚಿನ ಒಳ್ಳೆ ಕಲರ್ ಕಾಂಬಿನೇಷನ್ಸ್, ಇನ್ನೂ ಒಳ್ಳೆ ಕಲೆಕ್ಷನ್ ಸಿಗುತ್ತೆ. ಅಂಡ್ ಇನ್ನೊಂದು ವಿಷಯ ತುಂಬಾ ಜನ ಕೇಳ್ತಿದ್ರು, ಮೇಡಮ್ ನಿಮ್ದು ಹೊಸ ಶಾಪ್ ಎಲ್ಲಿದೆ ಅಂತ. ಸೊ ನಾವು ಪ್ರತಿಯೊಬ್ಬರಿಗೂ ರೀಲ್ಸ್ ಅಲ್ಲಾಗ್ಲಿ ವಿಡಿಯೋಸ್ ಅಲ್ಲಾಗ್ಲಿ ಪ್ರತಿಯೊಬ್ಬರಿಗೂ ಮೆಸೇಜ್ ಅಲ್ಲಿ ನಾನು ರಿಪ್ಲೈ ಮಾಡಕ್ ಆಗ್ತಿಲ್ಲ. ಹಂಗೆ ನಾನು ಪ್ರತಿಯೊಂದಕ್ಕೂ ರಿಪ್ಲೈ ಮಾಡ್ತಾ ಹೋದ್ರೆ ಫೇಸ್ಬುಕ್ ಅಲ್ಲಾಗ್ಲಿ ಇನ್ಸ್ಟಾಗ್ರಾಮ್ ಅವರಾಗ್ಲಿ ಸ್ಪ್ಯಾಮ್ ಅಂತ ಹೇಳಿ ಬ್ಲಾಕ್ ಮಾಡ್ಬಿಡ್ತಾರೆ. ಸೊ ಅದಕ್ಕೋಸ್ಕರನೇ ಎಲ್ಲರಿಗೂ ರಿಪ್ಲೈ ಮಾಡಕ್ ಆಗ್ತಿಲ್ಲ. ನಮ್ ಶಾಪ್ ಇರೋದು ಇವಾಗ ಹೊಸ shop, Hampi Nagar post office ಇದೆ. ಸೊ ಅದ್ರ ಪಕ್ಕದಲ್ಲೇ ಬರುತ್ತೆ, ಒಂದ್ ಬಿಲ್ಡಿಂಗ್ ಎರಡು ಬಿಲ್ಡಿಂಗ್ ಅಷ್ಟೇ. ಸೊ ಪಕ್ಕದಲ್ಲೇ ಇರುತ್ತೆ. ಸೊ ಅಲ್ಲಿಗೆ ಬಂದ್ಬಿಟ್ಟು ನೀವು ಪ್ರಿಟಿ ಸಿಲ್ಕ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಗೂಗಲ್ ಅಲ್ಲಿ ಕೂಡ ನಾವು ಅಪ್ಡೇಟ್ ಮಾಡಿದೀವಿ ನಮ್ಮ ಹೊಸ ಲೊಕೇಶನ್ ನ. ಸೊ ಗೂಗಲ್ ಅಲ್ಲಿ ಹಾಕಿದ್ರೆ ಅಲ್ಲೂ ತಗೊಳತ್ತೆ. ಸೋಮವಾರದಿಂದ ಶನಿವಾರದವರೆಗೂ ನಾವು ಹತ್ತುವರೆಯಿಂದ ಏಳುವರೆವರೆಗೂ ಓಪನ್ ಇರ್ತೀವಿ. ಅಂಡ್ ಭಾನುವಾರದ ಹೊತ್ತು ಹನ್ನೊಂದರಿಂದ ಎರಡು ಗಂಟೆವರೆಗೂ ಓಪನ್ ಇರ್ತೀವಿ. ಸೊ ನೀವು ಬಂದು ನಿಮ್ಮ ಫೇವರೇಟ್ ಕಲೆಕ್ಷನ್ಸ್ ನ ಶಾಪ್ ಮಾಡ್ಬೋದು. ನಮಸ್ಕಾರ.